ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಹಿಸ್ಟ್ರಿ ಅಂದರೆ ಇತಿಹಾಸ DSC 9 ಆಧುನಿಕ ಭಾರತದ ಇತಿಹಾಸದಲ್ಲಿ ಏನಪ್ಪ ಅಂತಂದ್ರೆ 10 ಅಂಕದ ಪ್ರಶ್ನೆಗಳು ಹಾಗೂ 15 ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ 10 ಅಂಕದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಮುಕ್ತ ವ್ಯಾಪಾರ ನೀತಿಯನ್ನು ಚರ್ಚಿಸಿರಿ ಅಂತಕ್ಕಂಥದ್ದು ಬಂದರೆ, ಎರಡನೆಯ ಪ್ರಶ್ನೆ, ಪ್ಲಾಸಿ ಕಾಳಗದ ಸ್ಥಿತಿಗತಿಗಳನ್ನು ವಿವರಿಸಿರಿ. ಇನ್ನು ಮೂರನೆಯ ಪ್ರಶ್ನೆ, ಹೊಸ ಭೂ ಸುಧಾರಣೆಗಳನ್ನು ವಿಶ್ಲೇಷಿಸಿರಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಗುಡಿ ಕೈಗಾರಿಕೆ ಕುಸಿತಕ್ಕೆ ಕಾರಣಗಳನ್ನು ವಿವರಿಸಿರಿ. 5, ಭೂರಹಿತ ಕಾರ್ಮಿಕರ ಸ್ಥಿತಿಗತಿಗಳನ್ನು ವಿವರಿಸಿರಿ. ಇನ್ನು ಆರನೆಯ ಪ್ರಶ್ನೆ, ಭಾರತದಲ್ಲಿ ರೈತ ಚಳುವಳಿಯ ಕುರಿತು ವಿಶ್ಲೇಷಿಸಿರಿ. ಏಳನೇದಾಗಿ, ಭಾರತದ ನಿರ್ಮಾಣದಲ್ಲಿ ಪೌರತ್ವ ಹಾಗೂ ಪ್ರಯೋಜನವಾದಿಗಳನ್ನು ಚರ್ಚಿಸಿರಿ ಅಂತಕ್ಕಂಥ ಈ ಒಂದು 7 ಪ್ರಶ್ನೆಗಳೇನಪ್ಪ ಅಂತಂದ್ರೆ 10 ಅಂಕದ ಪ್ರಶ್ನೆಗಳಲ್ಲಿ ನೋಡ್ಬೋದು. ಇನ್ನೇನಪ್ಪ ಅಂತಂದ್ರೆ 15 ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥ ನೋಡೋದಾದ್ರೆ, ಮೊದಲನೇ ಪ್ರಶ್ನೆ, ಮೈಸೂರು ಆಂಗ್ಲೋ ಯುದ್ಧಗಳನ್ನು ವಿವರಿಸಿರಿ. ಮೈಸೂರು ಆಂಗ್ಲೋ ಯುದ್ಧಗಳೇನಪ್ಪ ಅಂತಂದ್ರೆ ವಿವರಿಸಿರಿ. ಎರಡನೆಯ ಪ್ರಶ್ನೆ, ಆಂಗ್ಲೋ ಮರಾಠ ಯುದ್ಧಗಳನ್ನು ಚರ್ಚಿಸಿರಿ. 3, ಬ್ರಿಟಿಷರ ಆಡಳಿತದ ಮತ್ತು ಕಾನೂನುಗಳನ್ನು ವಿವರಿಸಿರಿ. 4, ಕೃಷಿ ವಾಣಿಜ್ಯೀಕರಣ ಮತ್ತು ಭೂ ವಿಭಜನೆ ಕುರಿತು ವಿವರಿಸಿರಿ. 5, ವಸಾಹತುಶಾಹಿ ಆಡಳಿತದ ಆರ್ಥಿಕ ಪ್ರಭಾವವನ್ನು ವಿವರಿಸಿರಿ. ಆರನೇದಾಗಿ, 1857ರ ಮಹಾದಂಗೆ ಕಾರಣಗಳು ಮತ್ತು ಗತಿ ಪರಿಣಾಮಗಳನ್ನು ವಿವರಿಸಿರಿ. ಏಳನೆಯ ಪ್ರಶ್ನೆ, ಸಾಮಾಜಿಕ ತಾರತಮ್ಯಗಳನ್ನು ಸಮಗ್ರವಾಗಿ ವಿವರಿಸಿರಿ. 8, ಭಾರತದ ವಸಾಹತುಶಾಹಿ ಅವಧಿಯಲ್ಲಿ ಮುಖ್ಯ ವ್ಯಾಪಾರ ಕೇಂದ್ರಗಳೇನಪ್ಪ ಅಂತಂದ್ರೆ ಒಂದು ನಕಾಶೆಯಲ್ಲಿ ಏನಪ್ಪ ಅಂತಂದ್ರೆ ಗುರುತಿಸಿ ಅವುಗಳನ್ನು ಬರೆಯಿರಿ ಅಂತಕ್ಕಂಥ ಈ ಒಂದು ಎಷ್ಟಪ್ಪ ಅಂತಂದ್ರೆ 8 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಈ ಒಂದು 15 ಅಂಕದ ಪ್ರಶ್ನೆಗಳಲ್ಲಿ ಇದೇನಂದ್ರೆ 10 ಅಂಕದ ಪ್ರಶ್ನೆಗಳು ಹಾಗೂ 15 ಅಂಕದ ಪ್ರಶ್ನೆಗಳು ಈ ಒಂದು ಆಧುನಿಕ ಭಾರತದ ಇತಿಹಾಸ DSC 9ನಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವೆ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.